ಆದಾಗ ಸಾಧ್ಯವಾದಷ್ಟು ಹೊತ್ತು ಬಿಡು. ನೋವಿಗೆ ಸ್ಪಂದಿಸಲು ಯಾರೂ ಇಲ್ಲದಿದ್ದಾಗ ನಿನ್ನ ಕಣ್ಣೀರು ನಿನ್ನನ್ನು ಸಮಾಧಾನ ಪಡಿಸ್ತದೆ. ನಮ್ಮಿಂದ ದೂರ ಆಗೋಕೆ ಬಯಸಿದವ್ರಿಗೆ ನಾವು ಎಷ್ಟು ಪ್ರೀತಿ ತೋರಿಸಿದ್ರು ವ್ಯರ್ಥಾನೆ. ಎಲ್ಲರೂ ಅವರವರ ಪರಿಸ್ಥಿತಿಗೆ ತಕ್ಕಂತೆ ಮಾತನಾಡುವವರೇ ಹೊರತು ಆ ಕ್ಷಣಕ್ಕೆ ನಮ್ಮ ಮನಸ್ಥಿತಿ ಹೇಗಿದೆ ಎಂದು ಯಾರೊಬ್ಬರೂ ಅರ್ಥ ಮಾಡ್ಕೊಳ್ಳೋದಿಲ್ಲ. ಹುಡುಕಿದರೆ ಪ್ರತಿ ಮನೆಯಲ್ಲೂ ಒಂದು ಕತೆ ಸಿಗುತ್ತೆ, ನಿಮ್ಮ ಮನೆಯೂ ಹೊರತಲ್ಲ. ಅದಕ್ಕೆ ಬೇರೆಯವರ ಮನೆಯ ಕತೆ ಕೇಳೋದನ್ನ ನಿಲ್ಲಿಸಿ. ಅರ್ಥವಾಗದವರ ಮುಂದೆ ಅತ್ತು ಪ್ರಯೋಜನವಿಲ್ಲ. ನನ್ನ ಬದುಕಿನಲ್ಲಿ ಕಷ್ಟವೇ ಬರಲಿ, ಸುಖವೇ ಬರಲಿ, ಅದು ನೀ ಕೊಟ್ಟ ಭಿಕ್ಷೆ. ಹಣೆಯ ಬರವೆಲ್ಲ ನೀನೇ ಬರೆದಿರುವಾಗ ನನ್ನದೇನಿದೆ ಶಿವ. ಜನಿಸಿದಾಗಲೂ ಎತ್ತಬೇಕು ನಿನ್ನ, ಮರಣ ಹೊಂದಿದರೂ ಎತ್ತಬೇಕು ನಿನ್ನ. ಸ್ವಲ್ಪ ನಡುವೆ ನಡೆದಾಡುತ್ತೀಯನ್ನುವ ಕಾರಣಕ್ಕೆ ಅಹಂಕಾರ ಏಕೆ ಮಾನವ? ಕನಸು ಖುಷಿ ಕೊಡುತ್ತೆ, ನಿಜವಾಗಿರಲ್ಲ. ಬದುಕು ನಿಜವಾಗಿರುತ್ತೆ, ಖುಷಿಯಾಗಿರಲ್ಲ. ಕೆಲವು ಸಂಬಂಧಗಳು ಬಾಡಿಗೆ ಮನೆ ತರ. ಅವುಗಳ ಜೊತೆ ಎಷ್ಟೇ ಪ್ರೀತಿಯಿಂದ ಇದ್ರೂ, ಎಷ್ಟೇ ನಿಯತ್ತಾಗಿ ಇದ್ರೂ ಯಾವತ್ತೂ ಅವರು ನಮ್ಮವರಾಗೋದಿಲ್ಲ. ಅದೃಷ್ಟದಿಂದ ಸಿಗುವ ಪ್ರೀತಿ, ಬಡವನೊಂದಿಗೆ ಮಾಡಿದ ಸ್ನೇಹ, ಇವೆರಡೂ ಯಾವ.